Hi friends, welcome back to Vprathu Story point. ಸ್ನೇಹಿತರೆ, ಮರೆತು ಬದುಕಬಲ್ಲೆಯ ಇದೊಂದು ಹೊಸ ಕಥೆಯಾಗಿದ್ದು, ಪ್ರೀತಿಗಾಗಿ ಪ್ರೀತಿಸಿದವನಿಗಾಗಿ ಜೀವನವಿಡೀ ಕಾಯುವ ಹೆಣ್ಣೊಬ್ಬಳ ತಪನದ ಪರಿಪಕ್ವ ಪ್ರೇಮ ಬರಹವಾಗಿದೆ. ಈ ಕತೆ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಅದೊಂದು ಹುಣ್ಣಿಮೆಯ ರಾತ್ರಿ. ಅಂಗಳದಲ್ಲಿರುವ ಗಿಡಮರಗಳು ವಸಂತದ ಶುಭ್ರ ಬಿಳಿಚಂದ್ರನ ಬೆಳಕಿನಲ್ಲಿ ಮಿಂದೇಳುತ್ತಿವೆ. ಸಂಜೆ ಮಲ್ಲಿಗೆಯ ಅಮಲೇರಿಸುವ ಸುವಾಸನೆಯು ಮನಸ್ಸನ್ನು ವರ್ಣನಾತೀತ ರೋಮಾಂಚನದಿಂದ ಕಂಗೊಳಿಸುತ್ತಿತ್ತು. ಆರವಿ ಹಿಂಬಾಗಿಲು ತೆರೆದು ಅಂಗಳದಲ್ಲಿ ಬಂದು ನಿಂತಳು. ಎಷ್ಟು ಪ್ರಶಾಂತವಾದ ವಾತಾವರಣವಿದೆ. ಪ್ರತಿಯೊಂದು ಹೂವಿನ ಬಣ್ಣವನ್ನು ಗುರುತಿಸಬಹುದು, ಪ್ರತಿಯೊಂದು ಎಲೆಯನ್ನು ಎಣಿಸಬಹುದು. ಆ ಸಮಯದಲ್ಲಿ ಅವಳು ಯಾವುದೋ ಮಾಯಾಲೋಕದಲ್ಲಿದ್ದಾಳೆ ಎಂದು ಅವಳು ಭಾವಿಸುತ್ತಿದ್ದಳು. ಭೂಮಿಯ ಮೇಲೆ ಅಂತಹ ದೃಶ್ಯವನ್ನು ಅವಳು ಯಾವತ್ತೂ ನೋಡಿರಲಿಲ್ಲ. ರಾತ್ರಿ ಹನ್ನೊಂದು ಮೂವತ್ತಕ್ಕೆ ಅವಳು ತಾನೇ ಯಾವಾಗ ಮತ್ತು ಏಕೆ ಒಬ್ಬಂಟಿಯಾಗಿ ಅಂಗಳಕ್ಕೆ ಬರುತ್ತಿದ್ದಳು? ಬಂದಿದ್ದರೆ ಆ ಪ್ರಶಾಂತ ವಾತಾವರಣದ ಸುಂದರ ಸೊಬಗನ್ನು ಸವಿಯಲು ಸಾಧ್ಯವಾಗುತ್ತಿತ್ತು. ಆದರೆ ಇಂದು ಅವಳು ಮನೆಯಲ್ಲಿ ಒಬ್ಬಳೇ ಇದ್ದಳು. ಅವಳ ತಂದೆ ತಾಯಿ ನೆಂಟರೊಬ್ಬರ ಮದುವೆಗೆ ಹೋಗಿದ್ದರು. ಬರುವುದು ತಡವಾಗುವುದು ಎಂದು ತಂದೆ ಫೋನ್ ಮಾಡಿ ಹೇಳಿದ್ದ ಕಾರಣ ಬಾಗಿಲು ತೆರೆಯಲು ಅವಳು ಎಚ್ಚರವಾಗಿರಬೇಕಾಗಿತ್ತು. ಆರವಿ ಹಾಗೆಯೇ ಹೆಜ್ಜೆ ಹಾಕುತ್ತಾ ಓಡಾಡುತ್ತಿದ್ದಳು. ನಿಧಾನವಾಗಿ ಬೀಸುತ್ತಿದ್ದ ತಂಗಾಳಿಯಲ್ಲಿ ತೂಗಾಡುತ್ತಿದ್ದ ಬಟನ್ಸ್ ಗುಲಾಬಿಯ ಹೂವುಗಳ ಗುಚ್ಛ ಅವಳ ಕೆನ್ನೆಯನ್ನು ಮೆಲುವಾಗಿ ಸವರಿತು. ಅವಳ ಇಡೀ ದೇಹದಲ್ಲಿ ಕ್ಷಣ ರಕ್ತ ಸಂಚಾರ ನಿಂತಂತಾಯಿತು. ಗುಲಾಬಿ ಬಳ್ಳಿಯ ಕೊಂಬೆಯನ್ನು ಹಿಡಿದುಕೊಂಡು ಬಾಗಿ ಹೂಗಳ ಗುಚ್ಛವನ್ನು ಹತ್ತಿರಕ್ಕೆ ತಂದು ತನ್ನ ತುಟಿಗಳ ಬಳಿ ತಾಗಿಸಿದಳು. ರೋಹಿತ್, ಎಲ್ಲಿದೆಯಾ? ಆ ಮಾತುಗಳು ಹೊರಬರಲಾಗದೆ ಅವಳ ತುಟಿಗಳಲ್ಲಿ ಸಿಲುಕಿಕೊಂಡವು. ಕಳೆದ ವರ್ಷ ನೀನು ಬಂದು ನನ್ನ ಕೈ ಮುಟ್ಟಿದಾಗ ವಾತಾವರಣವು ನಿಖರವಾಗಿ ಹೀಗೇ ಇತ್ತು ಅಲ್ವಾ? ನಿನ್ನ ಆ ಸಿಹಿ ಸ್ಪರ್ಶ ನನ್ನನ್ನು ನಾಚುವಂತೆ ಮಾಡಿತ್ತು ಆ ದಿನ. ಆ ಸಮಯದಲ್ಲಿ ಈ ಜಗತ್ತು ನನಗೆ ಎಷ್ಟು ಸುಂದರ ಮತ್ತು ಸ್ವಪ್ನಮಯವಾಗಿ ಕಂಡಿತ್ತು. ನೆನಪಿನಾಳಕ್ಕೆ ಇಳಿದವಳ ಮನ ಹಿಂದಕ್ಕೆ ಓಡಿತ್ತು. ರೋಹಿತ್ ತನ್ನ ಮಾವನ ಮನೆಗೆ ಬಂದು ಒಂದು ತಿಂಗಳಾಗಿತ್ತು. ಅವನು ಅನಾರೋಗ್ಯದಿಂದ ಚೇತರಿಸಿಕೊಂಡಿದ್ದ ಮತ್ತು ಇಲ್ಲಿಗೆ ಬದಲಾವಣೆಯ ಸಲುವಾಗಿ ಬಂದಿದ್ದ. ಆರವಿ ರೋಹಿತ್ನನ್ನು ಮೊದಲ ಬಾರಿಗೆ ನೋಡಿದ್ದು ಮೃದುಲಾ ಅವರ ಮನೆಯಲ್ಲಿ. ಆ ದಿನದ ನ್ಯೂಸ್ ಪೇಪರ್ ಕೇಳಲು ಹೋದಾಗ, ಆಂಟಿ ಎಲ್ಲಿದ್ದಾರೆ? ವರಾಂಡದಲ್ಲಿ ಕುರ್ಚಿಯ ಮೇಲೆ ಕುಳಿತಿದ್ದ ರೋಹಿತ್ನನ್ನು ಕೇಳಿದಳು.
ರೋಹಿತ್ ತನ್ನ ಮುಖದ ಮುಂದೆ ಹಿಡಿದಿದ್ದ ಪುಸ್ತಕವನ್ನು ಸರಿಸಿ ಆರವಿಯ ಮುಖವನ್ನು ನೋಡಿದಾಗ ಅವನು ಕೆಲವು ಕ್ಷಣಗಳು ಕಣ್ಣು ಮಿಟುಕಿಸಲು ಮರೆತವನಂತೆ ಅವಳನ್ನೇ ನೋಡುತ್ತಾ ಕುಳಿತು ಬಿಟ್ಟಿದ್ದನು. ರೇಷ್ಮೆಯಂತಹ ಕೋಮಲವಾದ ಸುಕೋಮಲ ಚೆಲುವು ಅವಳದಾಗಿತ್ತು. ಅವನಿಗೆ ನಿಜವಾಗಿಯೂ ಹುಣ್ಣಿಮೆಯ ಚಂದ್ರನನ್ನು ನೆನಪು ಮಾಡಿತ್ತು. ಅವಳನ್ನೇ ತದೇಕನಾಗಿ ನೋಡುತ್ತಾ ಕಳೆದು ಹೋಗಿದ್ದ ರೋಹಿತ್ಗೆ ಅವಳ ನಗು ಇಹಕ್ಕೆ ತರಿಸಿತ್ತು. ತಲೆ ಕೆರೆದುಕೊಂಡು ತಾನೂ ಮುಗುಳು ನಕ್ಕವನು ಇಲ್ಲೇ ಹೊರಗಡೆ ಹೋಗಿದ್ದಾರೆ ಎಂದಿದ್ದನು. ಅಂದಿನಿಂದ ಅವನು ಅವಳನ್ನು ಕದ್ದು ಕದ್ದು ನೋಡುತ್ತಿದ್ದನು. ಕಾಣದಿದ್ದರೆ ಅವಳಿಗಾಗಿ ತವಕಿಸುತ್ತಿದ್ದನು. ಅವಳು ಅಷ್ಟೆ, ಮರೆಯಲ್ಲಿ ನಿಂತು ಅವನು ತನ್ನತ್ತಲೇ ನೋಡುವುದನ್ನು ಓರೆಗಣ್ಣಿನಿಂದ ನೋಡುತ್ತಿದ್ದಳು. ಬಿಡದೆ ಹಿಂಬಾಲಿಸುವ ಅವನ ನೋಟ ಅವಳಲ್ಲಿ ಪುಳಕವನ್ನು ಹುಟ್ಟಿಸುತ್ತಿತ್ತು. ಆ ದಿನ ಆರವಿ ಮನೆಯ ಟೆರೆಸ್ ಕೊನೆಯಲ್ಲಿ ಒಬ್ಬಳೇ ಕುಳಿತು ಎತ್ತಲೋ ನೋಡುತ್ತಾ ಹೂವಿನ ಎಸಳುಗಳನ್ನು ಬಿಡಿಸಿ ಬಿಡಿಸಿ ಬಿಸಾಡುತ್ತಿದ್ದಳು. ತೋಟಕ್ಕೆ ಹೋಗಿದ್ದಾಗ ಅವಳ ತಂದೆ ಕೊಯ್ದು ತಂದು ಕೊಟ್ಟಿದ್ದರು ಅವಳಿಗೆ. ಬಿಡಿಸಿ ಎಸೆಯುತ್ತಿದ್ದ ಆ ಎಸಳುಗಳು ತೂರಿ ಹೋಗಿ ರೋಹಿತ್ ಮೇಲೆ ಬೀಳುತ್ತಿದ್ದವು. ವಿಶಾಲವಾಗಿದ್ದ ಮನೆಯ ಕೈತೋಟದಲ್ಲಿ ಸಂಪಿಗೆಯ ಮರದ ಕೆಳಗೆ ಕುಳಿತು ಓದುವುದೆಂದರೆ ಅವನಿಗೆ ಅದೇನೋ ಖುಷಿ. ಆರವಿಯ ಮನೆ ಮೃದುಲಾರ ಮನೆಗೆ ಒತ್ತಿಕೊಂಡು ಇದ್ದ ಕಾರಣ ಮೇಲಿದ್ದ ಅವಳು ಕಿತ್ತು ಹಾಕುತ್ತಿದ್ದ ಎಸಳುಗಳು ಅವನ ಮೇಲೆ ಪುಷ್ಪವೃಷ್ಟಿಯನ್ನು ಸುರಿಸುತ್ತಿದ್ದವು. ತಲೆ ಎತ್ತಿ ನೋಡಿದವನಿಗೆ ಕಂಡಿದ್ದಳು ಅವಳು. ನಗುತ್ತಾ ಅವಳನ್ನೇ ನೋಡುತ್ತಾ ಕುಳಿತವನ ಮೇಲೆ ಪುಷ್ಪಾರ್ಚನೆ ನಡೆಯುತ್ತಲೇ ಇತ್ತು. ಕೈಯಲ್ಲಿದ್ದ ಹೂಗಳು ಖಾಲಿಯಾದಾಗ ಕಣ್ಣುಗಳನ್ನು ಕೆಳಗಡೆ ಹೊರಳಿಸಿದಳು. ನಗುತ್ತಾ ಅವಳನ್ನೇ ನೋಡುತ್ತಿದ್ದ ರೋಹಿತ್ ಅವಳ ಕಣ್ಣಿಗೆ ಬಿದ್ದಿದ್ದನು. ನಾಚುತ್ತಾ ಎದ್ದು ನಿಂತವಳು ತಿಳಿಮಂದಹಾಸ ಚೆಲ್ಲಿ ದಾವಣಿಯ ನೆರಿಗೆಗಳನ್ನು ಆರಿಸುತ್ತಾ ಅಲ್ಲಿಂದ ಓಡಿ ಹೋಗಿದ್ದಳು. ಎರಡು ಮೂರು ದಿನಗಳವರೆಗೆ ಅವಳಿಗೆ ರೋಹಿತ್ನ ಕಣ್ಣುಗಳನ್ನು ನೋಡುವ ಧೈರ್ಯ ಇರಲಿಲ್ಲ. ಕಣ್ಣು ತಪ್ಪಿಸಿ ಓಡಾಡುತ್ತಿದ್ದಳು. ಆದರೆ ಅವಳ ಮನಸ್ಸು ಮಾತ್ರ ರೋಹಿತ್ನ ಮತ್ತೆ ಮತ್ತೆ ನೋಡುವ ಕಾತರ ತೋರುತ್ತಿತ್ತು. ವಾಲುತ್ತಿರುವ ಹೃದಯಕ್ಕೆ ನೀರೆರೆದು ಪೋಷಣೆ ಮಾಡುತ್ತಿದ್ದಳು. ಆ ದಿನ ಆರವಿ ತಮ್ಮ ತೋಟದಲ್ಲಿ ಹೊಂಗೆಯ ಮರದ ಕೆಳಗೆ ಕುಳಿತು ಯಾವುದೋ ಪುಸ್ತಕವನ್ನು ಹಿಡಿದು ಓದುತ್ತಿದ್ದಳು. ಆರವಿ ಎಂಬ ಶಬ್ದ ಅವಳ ಕಿವಿಯಲ್ಲಿ ಮೊಳಗಿತು. ಆ ಧ್ವನಿಯ ಮಾಲೀಕನ ಪರಿಚಯ ಅವಳಿಗಿತ್ತು. ಕದುಪುಗಳು ಕೆಂಪೇರಿದವು. ನಾಚುತ್ತಾ ಎದ್ದು ನಿಂತವಳು ಮೆಲ್ಲಗೆ ತನಗಷ್ಟೇ ಕೇಳಿಸುವಂತೆ, ರೋಹಿತ್ ನೀನು ಎಂದಳು ನೆಲ ನೋಡುತ್ತಾ. ಹೌದು, ನಾನೇ. ಮುಗುಳು ನಗುತ್ತಾ ಅವಳ ಮುಂದೆ ಬಂದು ನಿಂತನು.
ಇಬ್ಬರೂ ಸ್ವಲ್ಪ ಹೊತ್ತು ಮೌನವಾಗಿದ್ದರು. ಕೈ ಕೈ ಒಸಕುತ್ತಿದ್ದ ಆರವಿ ಭಯಕ್ಕೆ ನಾಚಿಕೆಗೆ ಸಣ್ಣದಾಗಿ ಬೆವರುತ್ತಿದ್ದಳು. ತುಸು ಹೊತ್ತು ಹಾಗೆಯೇ ಕಳೆಯಿತು. ರೋಹಿತ್ ಒಂದು ಪುಸ್ತಕವನ್ನು ಕೊಟ್ಟು, ನಾನು ನಿನಗೆ ಇದನ್ನು ಹಿಂದಿರುಗಿಸೋಕೆ ಅಂತ ಬಂದೆ ಎಂದು ಹೇಳಿದನು. ಅಷ್ಟೇನು ಅರ್ಜೆಂಟ್ ಇರಲಿಲ್ಲ, ನಿಧಾನಕ್ಕೆ ಕೊಡಬಹುದಿತ್ತು. ನೆಲ ನೋಡುತ್ತಾ ಹೇಳಿದ ಹುಡುಗಿ ಮುಂದಕ್ಕೆ ಕೈ ಚಾಚಿದಳು. ಆರವಿ ಕೈಗೆ ಪುಸ್ತಕವನ್ನು ಇಟ್ಟವನ ಕೈಗಳು ಆ ಸುಕೋಮಲ ಕೈಗಳನ್ನು ಸ್ಪರ್ಶಿಸಿದ್ದವು. ತಕ್ಷಣ ಬೆಚ್ಚಿದಂತೆ ತಲೆ ಎತ್ತಿದ್ದಳು. ಅವಳನ್ನೇ ನೋಡುತ್ತಾ ನಿಂತಿದ್ದ ರೋಹಿತ್ ಕಣ್ಣುಗಳ ಜೊತೆ ಅವಳ ಕಣ್ಣುಗಳು ಬೆಸೆದುಕೊಂಡವು. ಅವನ ನೋಟದಲ್ಲೇ ಕಳೆದು ಹೋದಳು ಆರವಿ. ರೋಹಿತ್ ಏನೂ ಇದಕ್ಕೆ ಹೊರತಾಗಿರಲಿಲ್ಲ. ಆ ಭೇಟಿ ಇಬ್ಬರಲ್ಲೂ ಅವರ್ಣನೀಯ ಸಂತೋಷವನ್ನು ಸೃಷ್ಟಿಸಿತ್ತು. ಎಚ್ಚೆತ್ತ ರೋಹಿತ್ ತಕ್ಷಣ ದೂರ ಸರಿದನು. ಆರವಿ ನಾಚಿ ತಲೆ ಬಾಗಿಸಿದಳು. ರೋಹಿತ್ ನಗುತ್ತಾ ಅಲ್ಲಿಂದ ಸರಿದು ಹೋದನು. ಆರವಿ ರೋಹಿತ್ ಕೊಟ್ಟಿದ್ದ ಪುಸ್ತಕವನ್ನು ಬಹಳ ಹೊತ್ತು ನೋಡುತ್ತಲೇ ಕುಳಿತಿದ್ದಳು. ಅವಳ ಮಡಿಲಲ್ಲಿ ಇಟ್ಟಿದ್ದ ಪುಸ್ತಕದ ಪುಟಗಳು ಗಾಳಿಗೆ ತೆರೆದುಕೊಂಡು ಸ್ವಚ್ಛಂದವಾಗಿ ಹಾರಾಡುತ್ತಿದ್ದವು. ಪುಟಗಳು ಮೊಗಚಿಕೊಳ್ಳುತ್ತಿದ್ದಾಗ ಅದರಲ್ಲಿ ಒಂದು ಚೀಟಿ ಇರುವುದನ್ನು ಗಮನಿಸಿದಳು. ಅವಳ ಹೃದಯದ ಬಡಿತ ತಕ್ಷಣ ಜೋರಾದ ಅನುಭವ ಅವಳಿಗೆ. ನಡುಗುವ ಕೈಗಳಿಂದ ಆ ಚೀಟಿಯನ್ನು ಕೈಗೆತ್ತಿಕೊಂಡಳು. ಅಂದು ನೀನೆಸೆದ ಎಸಳುಗಳು ಇಂದು ನನ್ನೆದೆಯಲ್ಲಿ ಅನುರಾಗದ ಹೂಗಳನ್ನು ಅರಳಿಸಿವೆ. ಸಾಲುಗಳು ಚೊಕ್ಕವಾಗಿ ಮೂಡಿದ್ದವು. ಆ ಅಕ್ಷರಗಳ ಮೇಲೆ ಬೆರಳಾಡಿಸಿದಳು. ಕನಸಿನಲ್ಲಿ ಕಳೆದು ಹೋದಂತೆ ಆಗಿದ್ದಳು. ಆದರೆ ಅಂದು ಆ ಹೂಗಳನ್ನು ಅವಳು ಅವನಿಗಾಗಿ ಎಸೆದಿರಲಿಲ್ಲ. ಹಾಗಂತ ಹೇಳುವ ಧೈರ್ಯವೂ ಅವಳಿಗೆ ಇರಲಿಲ್ಲ. ಈಗಷ್ಟೇ ನಿರ್ಮಿಸಿದ್ದ ಪ್ರೀತಿಯ ಕೋಟೆಯನ್ನು ಮುರಿಯುವ ಹುಚ್ಚು ಸಾಹಸವನ್ನು ಅವಳು ಮಾಡಲು ಮುಂದಾಗಲಾರಳು. ದಿನಗಳು ಉರುಳುತ್ತಿದ್ದವು. ಪ್ರತಿದಿನ ಆರವಿ ಮನೆಗೆ ಬರುವ ದಾರಿಯಲ್ಲಿ ಹೂವುಗಳ ಗುಚ್ಛ ಅವಳಿಗಾಗಿ ಕಾಯುತ್ತಿದ್ದವು. ಕೆಲವೊಮ್ಮೆ ಅವಳ ರೀಡಿಂಗ್ ಟೇಬಲ್ ಮೇಲೆ, ಇನ್ನೊಮ್ಮೆ ಅವಳು ತೋಟದಲ್ಲಿ ಕುಳಿತಿದ್ದ ಜಾಗದಲ್ಲಿ, ಕೆಲವೊಮ್ಮೆ ಕಾಂಪೌಂಡ್ ಮೇಲೆ, ಮತ್ತೊಮ್ಮೆ ಹಿಂದಿರುಗಿಸಿದ ಪುಸ್ತಕದೊಂದಿಗೆ. ಹೂಗಳು ಅವಳ ಕೈ ಸೇರಿದರೂ ಯಾವುದೋ ಕಾಣದ ಭಯ ಅವಳನ್ನು ಹಿಂಬಾಲಿಸುತ್ತಿದ್ದಂತೆ ಹೆದರುತ್ತಿದ್ದಳು. ಹದಿನಾರರ ಬಾಲೆ, ಪ್ರೀತಿ ಎಂದರೆ ಮನೆಯಲ್ಲಿ ರಣರಂಗವೇ ಸೃಷ್ಟಿಯಾಗುತ್ತಿತ್ತು. ಅಂದು ಅವಳು ರೋಹಿತ್ನನ್ನು ನೋಡಿದ್ದಳು. ಅವನ ಬಳಿ ಬಂದು, ರೋಹಿತ್, ನನಗಿದೆಲ್ಲ ಸರಿ ಕಾಣಿಸ್ತಿಲ್ಲ, ಆರವಿ ವ್ಯಥೆ ತುಂಬಿದ ದನಿಯಲ್ಲಿ ಹೇಳಿದಳು. ಹೌದು, ನನಗೂ ಹಾಗೆಯೇ ಅನ್ನಿಸ್ತಿದೆ. ಹಾರುವ ಮೈನಾ ಪಂಜರದ ಗಿಳಿಯ ಮೇಲೆ ಮನಸೋತಿದೆ. ಬಹುಶಃ ಇದು ತಪ್ಪಿರಬಹುದು. ನನಗೂ ತುಂಬ ಚಿಂತೆಯಾಗಿದೆ ಎಂದನು ಎತ್ತಲೋ ನೋಡುತ್ತಾ.
ನೀನಿಲ್ಲಿ ಸ್ವಲ್ಪ ದಿನ ಮಾತ್ರ ಇರ್ತೀಯ ಅಲ್ವಾ ರೋಹಿತ್? ಆರವಿ ಭಾರವಾದ ಎದೆಯಿಂದ ದೀರ್ಘ ಉಸಿರನ್ನು ಹೊರಚೆಲ್ಲಿ ಕೇಳಿದಳು. ಹ್ಮ್, ನಾನು ನಾಳೆಯೇ ಹೊರಡ್ತಿದ್ದೇನೆ. ಚಿಂತೆಯ ಗೆರೆಗಳು ಆಳವಾದವು ಅವನ ಮುಖದಲ್ಲಿ. ನಿನ್ನೆ ಮೊನ್ನೆಯಷ್ಟೇ ನಿನ್ನ ನೋಡ್ದ ಹಾಗಿದೆ ನನಗೆ. ಆರು ತಿಂಗಳು ಹೇಗೆ ಕಳೆದವೋ ತಿಳಿಯಲೇ ಇಲ್ಲ. ನಕ್ಕಳು. ಬಿಗುವಿನ ವಾತಾವರಣವನ್ನು ಸ್ವಲ್ಪ ತಿಳಿಗೊಳಿಸುವ ಪ್ರಯತ್ನ ಮಾಡಿದಳು. ಹೌದು, ನಾನಿಲ್ಲಿಗೆ ಅತಿಥಿಯಾಗಿ ಬಂದಿದ್ದೆ ಎನ್ನೋದು ನಿನಗೂ ಕೂಡ ತಿಳಿದಿದೆ ಅಲ್ವಾ? ಅವನು ನಕ್ಕನು. ಅತಿಥಿಗಳು ಉಳಿಯೋದಿಲ್ಲ, ಬಂದಮೇಲೆ ಹಿಂತಿರುಗಲೇಬೇಕು. ನಾನು ಕೂಡ. ಮುಂದಕ್ಕೆ ಮಾತನಾಡಲಾಗಲಿಲ್ಲ ಅವನಿಗೆ. ರೋಹಿತ್, ನಿಮ್ಮ ಚಿಕ್ಕಪ್ಪ ಕರೀತಿದ್ದಾರೆ ನೋಡು. ಮೃದುಲಾರ ಧ್ವನಿಯನ್ನು ಕೇಳಿ ರೋಹಿತ್ ಅಲ್ಲಿಂದ ನಡೆದನು. ಆರವಿ ರೋಹಿತ್ ನಡೆಯುತ್ತಿದ್ದಾಗ ಅವನ ಹೆಜ್ಜೆಗಳನ್ನು ಎಣಿಸುತ್ತಾ ಅಲ್ಲೇ ನಿಂತಳು. ರೋಹಿತ್ ಹೊರಟು ಹೋದ ಮೇಲೆ ಆರವಿಗೆ ಓದಿನಲ್ಲಿ ಗಮನ ಹರಿಸಲು ಸಾಧ್ಯವಾಗಲಿಲ್ಲ. ಸದಾ ಅವನದೇ ಧ್ಯಾನದಲ್ಲಿ ಇದ್ದವಳಿಗೆ ಊಟ ತಿಂಡಿಯ ಪರಿವೆಯೇ ಇರಲಿಲ್ಲ. ಹಿಡಿದಿದ್ದ ಪುಸ್ತಕ ಕೈ ಜಾರಿದಾಗ ಎದ್ದು ತನ್ನ ರೂಮಿಗೆ ಬಂದಳು. ರೋಹಿತ್ ಹೋಗಿ ಹದಿನೈದು ದಿನಗಳು ಕಳೆದಿರಬೇಕು. ಆರವಿಯಲ್ಲಿ ಇದ್ದ ಉತ್ಸಾಹ ಲವಲವಿಕೆಯೆಲ್ಲ ಮಾಯವಾದಂತೆ ತೋರುತ್ತಿತ್ತು. ಅಂದು ಆರವಿ ರೂಮಿಗೆ ಬಂದು ಮಲಗಿದಳು. ಆದರೆ ನಿದ್ರೆ ಬರಲಿಲ್ಲ. ಅವಳು ಹಲವಾರು ಕಾರಣಗಳನ್ನು ಯೋಚಿಸಲು ಶುರು ಮಾಡಿದಳು. ಮೃದುಲಾ ಆಂಟಿಯ ಮನೆಗೆ ಹೇಗೆ ಹೋಗುವುದು ಎಂದು. ಅವಳಿಗೆ ರೋಹಿತ್ ನೆನಪು ತುಂಬಾನೇ ಕಾಡುತ್ತಿತ್ತು. ಒಮ್ಮೆ ಅವನನ್ನು ನೋಡುವ ಹಂಬಲ ಹೆಚ್ಚಾಗಿತ್ತು. ಆದರೆ ಅವಳಿಗೆ ಯಾವುದೇ ಕಾರಣಗಳು ಸಿಗಲಿಲ್ಲ. ಪದೇ ಪದೇ ನೆಪ ಮಾಡಿ ಮೃದುಲಾ ಆಂಟಿಯ ಮನೆಗೆ ಹೋಗಿ ಒಮ್ಮೆ ಅವನೊಟ್ಟಿಗೆ ಫೋನಿನಲ್ಲಿ ಮಾತನಾಡಿ ಬಂದಿದ್ದಳು. ಆದರೆ ತಾಯಿಯ ಬಳಿ ಏನು ಹೇಳುವುದು ತಿಳಿಯದೆ ಸುಮ್ಮನಾದಳು. ಹಾಸಿಗೆಯ ಮೇಲೆ ಬಹಳ ಹೊತ್ತು ಹೊರಳಾಡಿ ಕೊನೆಗೆ ನಿದ್ರೆ ಬರದಿದ್ದಾಗ ಎದ್ದು ಟೇಪ್ ರೆಕಾರ್ಡರ್ ಆನ್ ಮಾಡಿದಳು. ನಿನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ, ತಂಗಾಳಿಯಲ್ಲಿ ಬೆಂದೆ ಏಕಾಂತದಲ್ಲಿ ನಾನೊಂದೆ. ಹಾಡಿನ ಸಾಲುಗಳು ಆ ಕ್ಷಣದಲ್ಲಿ ಅವಳಿಗಾಗಿಯೇ ಬರೆದ ಹಾಗೆ ಅನಿಸಿದ್ದವು. ಅಂದು ರೋಹಿತ್ ಬಂದಿದ್ದ ವಿಷಯ ಹೇಗೋ ಅವಳಿಗೆ ತಿಳಿಯಿತು. ಕೇಳಿದ ತಕ್ಷಣ ಅವಳ ಮನಸ್ಸು ಚಡಪಡಿಕೆಯಿಂದ ತುಂಬಿ ಹೋಯಿತು. ಇಡೀ ದಿನ ಅವನಿಗಾಗಿ ಕಾಯುತ್ತಾ ಕುಳಿತಳು. ಆದರೆ ಅವನು ಬರಲಿಲ್ಲ. ರೋಹಿತ್ ತನ್ನ ಚಿಕ್ಕಪ್ಪ ಮತ್ತು ಕೆಲವೊಬ್ಬರು ಸ್ನೇಹಿತರ ಜೊತೆ ಫಿಲಂ ನೋಡಲು ಹೋಗಿದ್ದನು. ಅದನ್ನು ತಿಳಿಯದ ಅವಳು ರಾತ್ರಿ ಹತ್ತು ಗಂಟೆಯವರೆಗೆ ಎಚ್ಚರವಾಗಿ ಅವನಿಗಾಗಿ ಕಾಯುತ್ತಿದ್ದಳು. ಅನಂತರವೂ ಅವನು ಬರದಿದ್ದಾಗ ಅವಳಿಗೆ ನಿದ್ರೆ ಹತ್ತಿರವೂ ಸುಳಿಯಲಿಲ್ಲ. ಅಮ್ಮನ ಮೇಲಿನ ಭಯಕ್ಕೆ ಪುಸ್ತಕ ಹಿಡಿದು ಕುಳಿತವಳಿಗೆ ಒಂದು ಪೇಜ್ ಸಹ ಓದಲಾಗಿರಲಿಲ್ಲ.
ಅವಳು ಬಾಗಿಲು ತೆರೆದು ಹಿಂದಿನ ಅಂಗಳಕ್ಕೆ ಬಂದಳು. ಚಂದ್ರನ ಬೆಳಕು ಸುತ್ತೆಲ್ಲ ಹರಡಿತ್ತು. ಆಕಾಶದಲ್ಲಿ ಚಂದ್ರ ಒಬ್ಬಂಟಿಯಾಗಿದ್ದನು. ಹಾಗೆಯೇ ಅವಳು ಇಲ್ಲಿ ಭೂಮಿಯ ಮೇಲೆ ಒಬ್ಬಂಟಿಯಾಗಿದ್ದಳು. ಪಕ್ಕದ ಮನೆಯ ಅಂಗಳದ ಕಾಂಪೌಂಡ್ ಆಚೆಗೆ ತಲೆಯನ್ನು ಅವಳು ಇಣುಕಿ ನೋಡಿದಳು. ಏನೂ ಕಾಣಲಿಲ್ಲ. ಸ್ವಲ್ಪ ಮುಂದಕ್ಕೆ ನಡೆದಳು. ಅವಳನ್ನು ಭೇಟಿಯಾಗಲು ಬಂದವನು ರೋಹಿತ್. ಕ್ಷಣಾರ್ಧದಲ್ಲಿ ಅವನು ಗೋಡೆ ಹಾರಿ ಅವಳ ಬಳಿಗೆ ಬಂದನು. ರೋಹಿತ್! ಭಾವೋದ್ವೇಗದಲ್ಲಿ ಅವನ ಬಳಿಗೆ ಓಡಿ ಬಂದಳು. ರೋಹಿತ್ ಉಸಿರಿನ ಶಾಖ ಅವಳನ್ನು ಮೆಲ್ಲಗೆ ಸವರಿ ಹೋಯಿತು. ರೋಹಿತ್ ಆರವಿಯ ಎರಡೂ ಕೈಗಳನ್ನು ಹಿಡಿದುಕೊಂಡನು. ಆರವಿ ಅವನ ಹರವಾದ ಎದೆಯ ಮೇಲೆ ತಲೆಯಿಟ್ಟಳು. ಅವಳ ತಲೆ ನೇವರಿಸುತ್ತಿದ್ದವನಿಗೆ ಅವಳ ಬಿಕ್ಕು ಕೇಳಿಸಿದಾಗ ಬೊಗಸೆಯಲ್ಲಿ ಅವಳ ಮುದ್ದಾದ ಮೊಗವನ್ನು ಹಿಡಿದವನು ಅವಳ ಕಣ್ಣೀರನ್ನು ತೊಳೆದು ಹಣೆಯ ಮೇಲೆ ಪ್ರೀತಿಯ ಹೂಮುತ್ತೊಂದನ್ನು ಇಟ್ಟನು. ಪೂರ್ಣ ಬೆಳದಿಂಗಳಲ್ಲಿ ಮಿಂದೆದ್ದ ಅವರಿಬ್ಬರು ಮೌನವಾಗಿಯೇ ಸಂಭಾಷಣೆ ನಡೆಸಿದ್ದರು. ಆರವಿಯ ಕಣ್ಣುಗಳೇ ರೋಹಿತ್ಗೆ ಎಲ್ಲವನ್ನೂ ಹೇಳುತ್ತಿದ್ದವು. ತುಸು ಹೊತ್ತಿನ ಬಳಿಕ, ಇಷ್ಟೊತ್ತಲ್ಲಿ ನೀನು ಯಾಕಿಲ್ಲಿ ನಿಂತಿದೀಯಾ? ಮೃದುವಾಗಿ ಅವಳತ್ತ ತಿರುಗಿ ಕೇಳಿದನು. ನೀನಿಲ್ಲಿಗೆ ಯಾಕೆ ಬಂದೆ? ಅವನ ಎದೆಯಿಂದ ದೂರ ಸರಿದು ನಿಂತಳು. ರೋಹಿತ್ ಆರವಿಯ ಗಲ್ಲವನ್ನು ಹಿಡಿದು ಮುಖ ಎತ್ತಿದಾಗ ಮೊಗವೆಲ್ಲ ಕಣ್ಣೀರಿನಿಂದ ತೊಯ್ದು ಹೋಗಿತ್ತು. ಛೇ ಆರು, ಅಳ್ಬಾರ್ದು, ಈ ಕಣ್ಣೀರು ಯಾಕೆ? ನಗ್ನಗ್ತಾ ನನಗೆ ವಿದಾಯ ಹೇಳಬಾರ್ದೆ? ನೀನು ಹೀಗತ್ರೆ ನನಗೋಗೋಕೆ ಮನಸ್ಸಾಗಲ್ಲ, ಮೃದುವಾಗಿ ಹೇಳಿದನು. ಆರವಿ ಇನ್ನಷ್ಟು ಅಳಲು ಪ್ರಾರಂಭಿಸಿದಳು. ರೋಹಿತ್, ನಾನು ನೀನಿಲ್ಲದೆ ಬದುಕೋಕೆ ಸಾಧ್ಯ ಇಲ್ಲ. ನಿನಗಾಗಿ ಮನೆಯವರನ್ನು ಎದುರಿಸೋ ಧೈರ್ಯ ಕೂಡ ಇಲ್ಲ. ನನಗೆ ಈಗಾಗಲೇ ನಿದ್ರೆ ಮಾತ್ರೆಗಳನ್ನ ತಗೊಂಡು ಮಲಗ್ಬಿಡ್ಬೇಕು ಅನ್ನಿಸ್ಬಿಟ್ಟಿದೆ. ಮುಖ ಮುಚ್ಚಿ ಬಿಕ್ಕಿದಳು. ಹುಚ್ಚುಡ್ಗಿ. ರೋಹಿತ್ ಆರವಿಯ ತುಟಿಗಳ ಮೇಲೆ ತನ್ನ ಕೈಯಿಟ್ಟನು. ಆರು, ಅಂತಹ ಮಾತುಗಳನ್ನಾಡಬೇಡ. ನನಗೂ ಅಷ್ಟೇ ದುಃಖವಾಗ್ತಿದೆ. ನೀನಿಲ್ಲದೆ ಬದುಕೋದನ್ನು ಊಹಿಸೋಕ್ಕೂ ನನ್ನಿಂದ ಸಾಧ್ಯವಾಗ್ತಿಲ್ಲ. ಆದರೆ ಒಂದು ವಿಷಯ ನನಗೆ ತಿಳಿದಿದೆ, ನಾನು ತಾಳ್ಮೆಯಿಂದ ಇರಬೇಕು. ಈಗ ನಾವು ನಮ್ಮ ಹೆತ್ತವ್ರ ಮೇಲೆ ಅವಲಂಬಿತರಾಗಿದ್ದೀವಿ. ನಾವು ಇನ್ನೂ ನಮ್ಮ ಎಜುಕೇಷನನ್ನು ಕಂಪ್ಲೀಟ್ ಮಾಡಿಲ್ಲ. ಅದ್ರ ಜೊತೆಗೆ ನಮಗೆ ಧೈರ್ಯ ಕೂಡ ಇಲ್ಲ. ಅವಳನ್ನು ಸಂತೈಸಿದನು. ರೋಹಿತ್, ನಾವು ಓಡೋಗಿ ಮದುವೆಯಾಗೋಣ. ಆಗ ಯಾರೂ ನಾವು ಒಟ್ಟಿಗೆ ಇರೋದನ್ನು ತಡೆಯೋದು ನಿಲ್ಸೋಕ್ಕಾಗಲ್ಲ. ಅಮ್ಮ ನನ್ನನ್ನು ತುಂಬ ಪ್ರೀತಿ ಮಾಡ್ತಾರೆ. ಅವನ ಹತ್ತಿರ ಸರಿದು ಆಸೆಗಣ್ಣುಗಳಿಂದ ಹೇಳಿದಳು. ಇಲ್ಲ ಆರು, ಈ ರೀತಿ ಎಲ್ಲ ಯೋಚಿಸಬೇಡ. ನಾನು ಕೂಡ ಬಹುಶಃ ನಿನ್ನಂತೆಯೇ ಭಾವುಕನಾಗಿದ್ದೆ. ಆದರೆ ಘಟನೆಗಳ ಹೊಡೆತ ನನ್ನನ್ನು ಕಲ್ಲಾಗಿಸ್ಬಿಟ್ಟಿದೆ ಎಂದು ನಿಟ್ಟುಸಿರು ಬಿಟ್ಟವನು, ಪ್ರೀತಿಯ ಹುಚ್ಚು ಹೊಳೆಯಲ್ಲಿ ಹರಿದು ಭವಿಷ್ಯವನ್ನು ಹಾಳು ಮಾಡ್ಕೊಳ್ಳೋದು ಬೇಡ. ನನ್ನ ತಂಗಿನೂ ಕೂಡ ಅದೇ ರೀತಿ ಪ್ರೀತಿಯ ಭಾವುಕತೆಗೆ ಬಲಿಯಾಗಿ ತನ್ನ ಜೀವನವನ್ನು ಹಾಳು ಮಾಡ್ಕೊಂಡ್ಬಿಟ್ಲು. ಒಂಬತ್ತು ತಿಂಗಳ ಹಿಂದೆ ಅವಳು ವಿಷ ಕುಡಿದು ನಮ್ಮನ್ನೆಲ್ಲ ಬಿಟ್ಟು ಭಾರತ ಲೋಕಕ್ಕೆ ಹೊರಟೋದ್ಲು ನೋವಿನಿಂದ ಹೇಳಿದನು. ಕಣ್ಣನ್ನು ಒರೆಸಿಕೊಂಡವಳು, ಸಾರಿ ರೋಹಿತ್, ನಾನು ನನ್ನ ಪ್ರೀತಿಯಲ್ಲಿ ಎಷ್ಟು ಕುರುಡಾಗ್ಬಿಟ್ಟಿದ್ದೆ ಅಂದರೆ ನಿನ್ನ ಬಗ್ಗೆ ವಿಚಾರಿಸ್ಕೊಳ್ಳೇ ಇಲ್ಲ. ನಿನ್ನ ಅನಾರೋಗ್ಯದ ಬಗ್ಗೆ ನನಗೆ ತಿಳಿದಿರಲಿಲ್ಲ. ಈಗ ಹೇಗಿದ್ದೀಯಾ ಎಂದಳು. ನೀನು ಸಾರಿ ಕೇಳೋ ಅಗತ್ಯ ಇಲ್ಲ ಆರು. ನನ್ನ ತಂಗಿ ಸಾವಿನ ಆಘಾತದಿಂದ ನಾನು ತತ್ತರಿಸಿ ಹೋಗಿದ್ದೆ. ಅವಳು ನನ್ನನ್ನು ತುಂಬ ಪ್ರೀತಿ ಮಾಡ್ತಿದ್ಲು. ಇದನ್ನು ಹೇಳುವಾಗ ರೋಹಿತ್ ಗಂಟಲು ಬಿಗಿದಂತೆ ಆಯಿತು. ಇಬ್ಬರೂ ಸ್ವಲ್ಪ ಹೊತ್ತು ಹಾಗೆಯೇ ನಿಂತಿದ್ದರು. ಆರು, ನಾನು ಬೆಳಿಗ್ಗೆ ಐದು ಗಂಟೆ ರೈಲಲ್ಲಿ ಹೊರಡ್ತಾ ಇದ್ದೀನಿ. ಇದೇ ಕಾರಣಕ್ಕೆ ನಾನು ಗೋಡೆ ಹಾರಿ ನಿನ್ನನ್ನು ಭೇಟಿಯಾಗೋಕೆ ಬಂದೆ ನಗುತ್ತಾ ಹೇಳಿದನು. ರೋಹಿತ್, ನಿನ್ನ ಮಾತುಗಳಿಂದ ನನ್ನ ಭಾವೋದ್ವೇಗ ತುಸು ಕಡಿಮೆಯಾಯಿತು. ಆದರೆ ನನ್ನ ಹೃದಯದಲ್ಲಿನ ಅಶಾಂತಿ ಕಡಿಮೆಯಾಗಲಿಲ್ಲ. ನನ್ನ ಜೀವನದುದ್ದಕ್ಕೂ ನಾನು ನಿನಗಾಗಿ ಕಾಯ್ತೀನಿ. ನೀನು ನನಗೊಂದು ಭರವಸೆ ನೀಡು. ನೀನು ಖಂಡಿತ ಬರ್ತೀಯ ತಾನೆ? ಅವನ ಮುಂದೆ ಕೈ ಚಾಚಿದಳು. ಆರು, ನನ್ನ ಮುದ್ದಿನ ಆರು, ನಾನು ನಿನ್ನನ್ನು ಯಾವುದೇ ಭರವಸೆಯಿಂದ ಬಂಧಿಸೋಕೆ ಬಯಸೋದಿಲ್ಲ. ನನ್ನ ದಾರಿಯಲ್ಲಿ ಸಾಕಷ್ಟು ಸವಾಲುಗಳಿವೆ. ನನಗೆ ವಯಸ್ಸಾದ ಹೆತ್ತೋರು, ಒಬ್ಬ ತಮ್ಮ ಇದ್ದಾನೆ. ನನ್ನ ತಂಗಿಯ ಮದುವೆಗೆ ಮಾಡಿದ ಸಾಲ ತೀರಿಸಬೇಕು ನಾನು. ಮತ್ತು ನಾನು ಎಮ್ ಎವರೆಗೆ ನನ್ನ ಶಿಕ್ಷಣವನ್ನು ಪೂರ್ಣಗೊಳಿಸಬೇಕು. ಈ ವರ್ಷ ನಾನು ನನ್ನ ಬಿ ಎ ಮುಗಿಸ್ತಿದ್ದೆ, ಆದರೆ ಅನಾರೋಗ್ಯದಿಂದಾಗಿ ಈ ವರ್ಷ ವ್ಯರ್ಥ ಆಗೋಯಿತು. ಅವಳತ್ತ ನೋಟ ನೆಟ್ಟು ಹೇಳಿದನು. ರೋಹಿತ್, ನೀನಿಲ್ಲದೆ ನಾನು ಬದುಕೋಕೆ ಸಾಧ್ಯ ಇಲ್ಲ. ನನ್ನ ಹೃದಯದ ನೋವು ನಿನಗೆ ತಿಳಿತಾ ಇಲ್ವಾ? ಬಿಕ್ಕಿದಳು. ನನಗೂ ಕೂಡ ನಿನ್ನ ಬಿಟ್ಟಿರೋದು ಸಾಧ್ಯ ಇಲ್ಲ ಅರು. ಆದರೆ ಪರಿಸ್ಥಿತಿಯ ಕೈಗೊಂಬೆಯಾಗಿರುವ ನಾನು ನನ್ನ ಕಷ್ಟದ ಕೂಪಕ್ಕೆ ನಿನ್ನನ್ನು ಎಳೆದುಕೊಳ್ಳೋಕೆ ಬಯಸೋದಿಲ್ಲ ಎಂದು ಹೇಳಿ ಆರವಿಗೆ ಹೂವುಗಳ ಗುಚ್ಛವನ್ನು ಕೊಟ್ಟು ರೋಹಿತ್ ಹೊರಟು ಹೋದನು. ಹೂವುಗಳನ್ನು ನೀಡುವಾಗ ಅವನು, ನೀನು ನನಗೆ ಅವತ್ತು ನಿನಗೆ ತಿಳಿಯದೇನೆ ಹೂವುಗಳ ಎಸಳನ್ನು ನನಗೆ ಕೊಟ್ಟಿದ್ದೆ. ಆದರೆ ನಾನಿದನ್ನು ನಿನಗೆ ಮಿಸ್ಸಾಗಿ ಅಥವಾ ತಿಳಿಯದೇನೆ ಈ ಹೂಗುಚ್ಛವನ್ನು ನೀಡ್ತಾ ಇಲ್ಲ. ನೀನು ಯಾವಾಗಲೂ ಈ ಹೂವುಗಳಂತೆ ಅರಳುತ್ತಿರಬೇಕೆಂದು ನಾನು ಬಯಸ್ತೀನಿ ಎಂದು ಹೇಳಿ ಅವಳ ಕೆನ್ನೆಯ ಮೇಲೆ ಪ್ರೀತಿಯ ಮುದ್ರೆಯೊಂದನ್ನು ಒತ್ತಿ ಹೋಗಿದ್ದನು. ಕೆನ್ನೆಯ ಮೇಲಿನ ಅವನ ತುಟಿಯ ಸ್ಪರ್ಶ ಹೊರಟು ಹೋಗುವುದೇನೋ ಎಂಬಂತೆ ಕೈಯಲ್ಲಿ ತನ್ನ ಕೆನ್ನೆಯನ್ನು ಬಿಗಿಯಾಗಿ ಹಿಡಿದು ಅವನು ಹೋದತ್ತಲ್ಲೇ ನೋಡುತ್ತಾ ನಿಂತಿದ್ದಳು. ಇದೊಂದೇ ಕಾಣಿಕೆ ಸಾಕು ನನ್ನನ್ನು ನಿನಗಾಗಿ ನನ್ನ ಜೀವನದುದ್ದಕ್ಕೂ ಕಾಯುವ ಭರವಸೆಯನ್ನು ತುಂಬಿದೆ ನನ್ನಲ್ಲಿ. ಈ ಜೀವಕ್ಕೆ ಎಂದಿಗೂ ನೀನೇ ಮೊದಲು ಮತ್ತು ಕೊನೆಯ ಪ್ರೀತಿ.
ಅವಳ ಮೊಗದಲ್ಲಿ ನಗುವೊಂದು ಮಿಂಚಿ ಮರೆಯಾಯಿತು. ಮೋಡಗಳ ಮರೆಯಲ್ಲಿ ಆಟವಾಡುತ್ತಿದ್ದ ಚಂದ್ರ ತನ್ನ ಕೆಲಸವನ್ನು ಸದ್ದಿಲ್ಲದೆ ಮುಂದುವರಿಸಿದ್ದ.
ಸ್ನೇಹಿತರೆ, ಮೊದಲೇ ಹೇಳಿದಂತೆ ಇದೊಂದು ಸಣ್ಣ ಕತೆ. ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ, ಹೊಸ ಕತೆ ಜೊತೆಗೆ. ಅಲ್ಲಿವರೆಗೂ take care, love you all, bye bye. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.